ಯಾರಿಗಾದ್ರೂ ತೊಂದರೆ ಕೊಟ್ರೆ ಮುಂದೊಂದು ದಿವಸ ನಮಗ್ ತೊಂದರೆ ಕಾಯ್ತಿದೆ. ನಾವ್ಯಾರನ್ನಾರು ನೋಯಿಸಿದ್ರೆ ಮುಂದೊಂದು ಕ್ಷಣ ನೋವು ನಮ್ಮನ್ನು ಕಾಡ್ತದೆ. ಇನ್ನೊಬ್ಬರು ಮಕ್ಕಳು ಕಂಡು ಅಸೂಯೆ ಪಟ್ರೆ ನಮ್ಮ ಮಕ್ಕಳ ಏಳಿಗೆಗೆ ಅದು ಖಂಡಿತವಾಗೂ ತಡೆ ಆಗ್ತದೆ. ನಾವ್ಯಾರನ್ನೋ ಒಂಚಾಕಿ ಕಾಯ್ತಿದ್ದೀವಿ, ಅವ್ರು ಹಾಳಾಗ್ಲಿ ಅವ್ರು ನಾಶವಾಗ್ಲಿ ಅಂತ. ನಮ್ಮನ್ನ ನಾಶವಾಗ್ಲಿ ಅಂತ ಅದೆಷ್ಟು ಚೆನ್ನಾಗಿ ಕಾಯ್ತಾವ್ರೋ ಏನೋ, ಯಾರಿಗ್ ಗೊತ್ತು. ಯಾರಿಗೋ ಒಬ್ಬನಿಗೆ ಮೀನು ತಿನ್ನೋ ಆಸೆ ಬಂತು, ಮೀನು ತಿನ್ಬೇಕು ಅಂತ. ಅವನೇನ್ ಮಾಡ್ದ, ಒಂದು ಗಾಣ ಸಿದ್ಧ ಮಾಡ್ದ. ಅಲ್ಲೊಂದು ಪಕ್ಕದಲ್ಲಿ ಹಳ್ಳ ಇತ್ತು. ಆ ಮೀನಿಗೆ ಆಸೆ ತೋರಿಸ್ಬೇಕಲ್ಲ, ಅದಕ್ಕೆ ಅವನೇನು ಮಾಡ್ದ, ಒಂದು ಎರೆಹುಳ ಹಿಡ್ದ. ಎರೆಹುಳ ಎರೆಹುಳ ಹಿಡಿದ್ಬಿಟ್ಟು ಆ ಗಾಣಕ್ಕೆ ಚುಚ್ಚಿಬಿಟ್ಟು ಅಲ್ಲೊಂದು ಕಲ್ಲಿತ್ತು, ಕಲ್ ಮೇಲೆ ಕೂತ್ಕೊಂಡು ಆ ಗಾಣ ಒಳಗಡೆ ಬಿಟ್ಟ. ಆ ಚುಚ್ಚಿದ ಎರೆಹುಳಕ್ಕೆ ಪಾಪ ಅರ್ಧ ಜೀವ, ಇನ್ನೂ ಜೀವ ಇತ್ತು. ಅದು ಒದ್ದಾಡ್ತದೆ, ತಪ್ಪಿಸ್ಕೊಂಡಾದ್ರೂ ಹೋಗ್ಬೋದೇನೋ ಅಂತ. ಒಂದು ಮೀನು ನೋಡ್ತು, ಸುಲಭವಾಗಿ ಆಹಾರ ಸಿಕ್ತಲ್ಲ, ತಿನ್ಬೋದಲ್ಲ ಅಂತ. ಮೀನ್ಗೊಂದು ಗುಣ ಅದೇ, ಏನಾದ್ರೂ ಆಹಾರ ಸಿಕ್ಕಿದ್ರೆ ಒಂದು ಸುತ್ತು ಬಂದ್ಬಿಟ್ಟೆ ತಿನ್ನೋದದು. ಇದು ನೋಡ್ಬಿಟ್ಟು ಆ ಮೀನು ಆ ಎರೆಹುಳ ತಿನ್ಬೇಕಲ್ಲ ಅಂತ ಸುತ್ಕೊಂಡು ಸುತ್ಕೊಂಡ್ ಬರ್ತಿತ್ತು. ಆ ಮೀನ್ ನೋಡ್ಬಿಟ್ಟು ಈ ಎರೆಹುಳ ಒಂದ್ ಹೇಳ್ತಿತ್ತಂತೆ, ಓಹೋ ಮೀನು ನನ್ ತಿನ್ಬೇಕು ಅಂತ ಬರ್ತಾ ಇದೆಲ್ಲ, ಏ ಮೀನೇ ನೀ ಸುತ್ತಿ ಸುತ್ತಿ ಬರುವೆ ನನಗಾಗಿ, ಮ್ಯಾಲೊಬ್ಬ ಕುಂತವನೇ ನಿನಗಾಗಿ, ನೀ ಸುತ್ತಿ ಸುತ್ತಿ ಬರುವೆ ನನಗಾಗಿ, ಮ್ಯಾಲೊಬ್ಬ ಕುಂತವನೇ ನಿನಗಾಗಿ, ಎಚ್ಚಾರ ತಪ್ಪ ಬೇಡ ಓ ಜಾಣ, ಎಚ್ಚಾರ ತಪ್ಪ ಬೇಡ ಓ ಜಾಣ, ಕ್ಷಣದಲ್ಲಿ ಹೋಗುವುದು ನಿನ್ನ ಪ್ರಾಣ, ನೀ ಸುತ್ತಿ ಸುತ್ತಿ ಬರುವೆ ನನಗಾಗಿ, ಮ್ಯಾಲೊಬ್ಬ ಕುಂತವನೇ ನಿನಗಾಗಿ. ಏ ಮೀನೇ, ನನ್ ತಿನ್ಬೇಕು ಅಂತ ಬರ್ತಾ ಇದೀಯಾ, ಬಾ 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 ಬಾ, ನೀನ್ ನನ್ ತಿನ್ನು, ನಿನ್ ತಿನ್ನಕ್ಕೊಬ್ಬ ಮ್ಯಾಲ್ ಕೂತವನ್ ಕಾಯ್ಕೊಂಡು ಅಂತ. ಹಂಗೆ ನಮ್ಮ
ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ, ಬಾಳು ಬೆಳಗೋ ತನಕ, ಬಾಳು ಬೆಳಗೋ ತನಕ, ಸತ್ತಾಗ ಬರುವರು ತಮ್ಮ ಎಲ್ಲಿ ತನಕ, ನೀನು ಸತ್ತಾಗ ಬರುವರು ತಮ್ಮ ಎಲ್ಲಿ ತನಕ, ಮಣ್ಣ ಮುಚ್ಚೋ ತನಕ, ನಿನ್ನ ಹೂಡೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ಮೀಚಿ ಸಂಸಾರ ಮೀಚಿ, ಈ ಲೋಕದಲ್ಲಿ ತಮ್ಮ ಮಣ್ಣ ಮುಚ್ಚಿ, ಮಣ್ಣ ಮುಚ್ಚಿ.
ಹೆಣ್ಣು ಒಂದು ಮಣ್ಣು ನಿನ್ನದೆಯಲ್ಲಿ ತನಕ, ಹೌದು ಬಿಡಿಯ. ಹೆಣ್ಣು ಒಂದು ಮಣ್ಣು ನಿನ್ನದೆಯಲ್ಲಿ ತನಕ, ಹೆಣ್ಣ ಕೊರಳಿಗೆ ಕುಂಟೆ ಬೀಳೋ ತನಕ. ಹೆಣ್ಣು ಒಂದು ಮಣ್ಣು ನಿನ್ನದೆಯಲ್ಲಿ ತನಕ, ಹೆಣ್ಣ ಕೊರಳಿಗೆ ಕುಂಟೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚೆಯ ಮಾಯದ ಪೊರೆಯ ಮುಕುತಿ ಬಂದಾಗ, ಕಳಚೆಯ ಮಾಯದ ಪೊರೆಯ ಮುಕುತಿ ಬಂದಾಗ, ಬಡದಾತಿ ತಮ್ಮ ಯಾಕೆ ಬಡದಾತಿ ತಮ್ಮ ಮಾಯ ನೀಚಿ ಸಂಸಾರ ನೀಚಿ, ಈ ಭೋಗದಲ್ಲಿ ತಮ್ಮ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಈ ಭೋಗದಲ್ಲಿ ತಮ್ಮ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಇಂದಿರಾರಮಣ ಗೋವಿಂದ, ನೆರೆಗೆ ದೊಡ್ಡವರ ಪಾದಕ್ಕೆ ಗೋವಿಂದ,
ಗೋವಿಂದ.
ತಿರುಪತಿ ವೆಂಕಟೇಶ್ವರನ ಪಾದಕ್ಕೆ ಗೋವಿಂದ,
ಗೋವಿಂದ.
ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ,
ಗೋವಿಂದ.
ರಂಗನಾಥ ಸ್ವಾಮಿ ಪಾದಕ್ಕೆ ಗೋವಿಂದ,
ಗೋವಿಂದ.
ಆರುಮಲೆ ಜೈನಮಲೆ ಗುಂಜಮಲೆ ಗುರುಗುಂಜಮಲೆ ಎಪ್ಪತ್ತೇಳು ಮಲೆ ಒಳಗೆ ತಪ್ಪಲದ ನಾಟ್ಯ ಆಡುವಂತಹ ನಮ್ಮಪ್ಪ ಚುಮುಂತಮಲೆ ಮಾದೇಶ್ವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ ಮಾದೇಶ್ವರ ಪಾದಕ್ಕೆ, ಹೊರಗೆ ದೊಡ್ಡವರ ಪಾದಕ್ಕೆ, ಬಿಳಿಗಿರಿ ರಂಗನಾಥ ಸ್ವಾಮಿ ಪಾದಕ್ಕೆ, ವಡಗಲ್ ರಂಗನಾಥ ಸ್ವಾಮಿ ಪಾದಕ್ಕೆ, ಸಿದ್ದಪ್ಪಾಜಿಯವರ ಪಾದಕ್ಕೆ, ಮುತ್ತತ್ತರಾಯನ ಪಾದಕ್ಕೆ, ಆಂಜನೇಯ ಸ್ವಾಮಿ ಪಾದಕ್ಕೆ, ಮಾರಮ್ಮ ತಾಯಿ ಪಾದಕ್ಕೆ, ಕೂಗದೇದವ್ರ ಪಾದಕ್ಕೆ.
ಜೈ. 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 ಜೈ.
ಅಯ್ಯೋ ಶಿವ.
ಅದಕ್ಕೆ.
ಆ
ದಿವಂಗತ ವೆಂಕಟೇಶ ಸ್ವಾಮಿ, ವೆಂಕಟೇಶ್ ಅಣ್ಣ, ಇಲ್ಲಿ ದಿವಂಗತ ವೆಂಕಟೇಶ್ ಅಣ್ಣ.
ವೆಂಕಟೇಶ್ ಅವರ ಪಾದಕ್ಕೆ.
ಚಪ್ಪಾಳೆ.
ಆದ್ರೆ ಒಂದ್ ದೇವ್ರಿಗೂ ಬಾಯಿ ಬಿಡದೆ ದೇವ್ರುಗಳಿಗಿಂತ ಹೆಚ್ಚಾಗಿ ಕೂತವ್ರವ್ರು. ಅದೇ ಊಟ ಚೆನ್ನಾಗಿತ್ತಲ್ಲ, ಮೆತ್ತಾಕೋದ್ರು ಕೂತ್ಕೊಂಡ್ರು. ಈಗ ತಲೆ ಕೊಟ್ರು ಸಾಕಾಗಿದೆ, ಯಾವ ಕಥೆನೂ ಬೇಡ ಯಾವ ಪುರಾಣನೂ ಬೇಡ ಅನ್ನಂಗೆ ಕೂತಿರೋದು ಇವರು. ನಾವೆಲ್ಲರೂ ಕೂಡ ಇವತ್ತು ಪ್ರಥಮದಲ್ಲಿ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮ್ಮ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಬನ್ನೂರು ಹೋಬಳಿ ಹೆಗ್ಗೂರು ಎಂಬತಕ್ಕಂಥ ಗ್ರಾಮದಲ್ಲಿ ಬಾಳಿ ಬದುಕಿದಂತ ಕೆ ಎಸ್ ಆರ್ ಟಿ ಸಿಯಲ್ಲಿ ಕಾರ್ಯವನ್ನ ಕೆಲಸವನ್ನ ಮಾಡಿರ್ತಕ್ಕಂಥ ನಮ್ಮ ಶ್ರೀ ವೆಂಕಟೇಶ್ ಅವರು ಇವತ್ತು ಜಗತ್ತನ್ನು ಬಿಟ್ಟು ಪರಮಾತ್ಮನಲ್ಲಿ ಸ್ವರ್ಗಸ್ಥರಾಗಿರ್ತಕ್ಕಂಥವರ ದಿವಸವನ್ನು ನಾವೆಲ್ಲರೂ ಕೂಡ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡೋದ್ರ ಜೊತೆಗೋಸ್ಕರವಾಗಿ ಪ್ರಥಮದಲ್ಲಿ ಎಲ್ಲರೂ ಕೂಡ ಜೋರಾಗಿ ಕೂಗ್ತಾ ಕೂಗ್ಬಿಡ್ತೀರ ತಾನೇ? ಯಾಕಂದ್ರೆ ಸಣ್ಣ ಪುಟ್ಟ ಮಕ್ಕಳು ಕೂಗಿ ಅಂದ್ರೆ ಕೂಗ್ತಾವೆವು. ಇನ್ನು ನಮ್ಮಂತ ಯುವಕ ಮಿತ್ರ ಮಂಡಳರು ಗೊತ್ತಿರೋ ಕೂಗಲ್ಲ, ಅದಕ್ಕೆ ದುಡ್ಡು ಕೊಡಿಲ್ಲ ಕೂಗತನ ಮಾಡೋ ಅಂತವ್ರು. ಇನ್ನು ಅಕ್ಕನ ಬಳದವರೆಲ್ಲ ಅಲ್ಲಿ ಇಲ್ಲಿ ಬಂದು ಕೂತವ್ರೆ. ಇನ್ನು ಕೆಲವ್ರಿಗೆ ಜಾಗವೇ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಅವ್ರು ಕೂಗಿ ಅಂದ್ರೆ ಅವ್ರು ಇಂತಹ ಸಂದರ್ಭದಲ್ಲಿ ಬಾಯಿ ಬಿಡಲ್ಲ. ಅದೇ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಹತ್ಕಮ್ಮ ಅಂತ ಶುರು ಮಾಡ್ಬಿಟ್ರೆ ನಾಲ್ಕು ದಿನ ಆದ್ರೂ ಮುಗಿಯಲ್ಲ ಅವ್ರ ಮನೆ ಮ್ಯಾಟ್ರು.
ಯಾವ ನಾಲ್ಕು ದಿನ ಹದಿನೈದು ದಿನ ಆದ್ರೂ ಮುಗಿಯಲ್ಲ.
ಹದಿನೈದು ದಿವಸ ಆದ್ರೂ ಆಯ್ತಾ?
ಹಾ, ಊರಿಂದ ಆಚೆಗೆ
ನಾಚಿಕೆ ಊರಿಂದ ಆಚೆ. ನಾವೆಲ್ಲರೂ ಕೂಡ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬಿಡೋಣ. ಕೂಗ್ಬಿಡ್ತಾರ ತಾನೇ?
ಏ ಕೂಗ್ತಾರೆ.
ಏನೋ ಕೂಗ್ದಾರಂತ ನೋಡೋಣ ಬಾರ್ಸಿ ಸರ್. ಪ್ರಭು ಜೈ ಬಾಲಾಜಿ ತಿರುಪತಿ ವಾಸ ಗೋವಿಂದ
ಗೋವಿಂದ
ಅಂಜನಾದ್ರಿ ವಾಸ ಗೋವಿಂದ
ಗೋವಿಂದ
ಪೊರೆಯೋ ಪಾಪ ವಿನಾಶ ಶ್ರೀಶ ಇಂದಿರಾರಮಣ ಗೋವಿಂದ ತಿರುಪತಿ ವೆಂಕಟೇಶ್ವರನ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ
ವಡಗಲ್ ರಂಗನಾಥ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ.
ನೀವೊಂಚೂರು ಕೂಗಿ ತಾಯಿ ಸಮದ ಬಿಟ್ಟರಿಯ ಬೇರೆ ರೊಟ್ಟಿ ಸುದ್ದಿ ಆಡಕ್ ಬಿಟ್ಬಿಡು ಕ್ಯಾಣತಸ್ತಾರ.
ಇಕ್ಲಾಚಿಸ್ತಾರ ಸಿ.
ಸಿ ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ ಬಿಳಿ ಬಾಲಾಜಿ.
ತೋರೋ ನಿನ್ನಯ ಚರಣ ಸ್ವಾಮಿ. ತಿರುಪತಿ ವೆಂಕಟೇಶ್ವರ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ತಿರುಪತಿ ವಾಸ ಗೋವಿಂದ, ಇಳಿಗಿರಿ ವಾಸ ಗೋವಿಂದ, ಗೋವಿಂದ ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಏನೇ ಕೋಪ ಕರಗದೆಂದು ನಾ ಮಾಡಿದ ಪಾಪ. ಪ್ರಭು ದಾಸನ ಮೇಲೆ ಏನೇ ಕೋಪ ಕರಗದೆಂದು ನಾ ಮಾಡಿದ ಪಾಪ. ನಿನ್ನನ್ನು ನೋಡದ ಕಣ್ಣುಗಳೇ ಪೂಜಿಸದ ಕೈಗಳೇ ಶೋಕದ ಬಾಳಿನೇಕೋ ಜಪಿಸದ ಜನುಮವಿದೇಕೋ ಸ್ವಾಮಿ. ಇಂದಿರಾರಮಣ ಗೋವಿಂದ, ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ
ಗೋವಿಂದ.
ಸೇರುವೆ ನಿನ್ನ ಪಾದಾರವಿಂದ ಕೈನಾಳು ಏ ಗೋವಿಂದ, ಅಂಜನಾದ್ರಿವಾಸ ಗೋವಿಂದ ಗೋವಿಂದ, ತಿರುಪತಿ ವಾಸ ಗೋವಿಂದ ಗೋವಿಂದ, ಬಾಲಾಜಿ ಗೋವಿಂದ ಬಾಲಾಜಿ ಗೋವಿಂದ ಪ್ರಭೋ ಗೋವಿಂದ. ಎಲ್ಲರೂ ಕೂಡ ಕೂಗಿದ್ದಾರೆ. ಇನ್ನು ಕೆಲವರು ಪುಣ್ಯಾತ್ಮರು ಪುಣ್ಯಾತ್ಕಿತಿರು ಕೂಗಿಲ್ಲ ಬಿಡಿ, ಅವ್ರು ಬೆಳಗಾದ್ರೂ ಕೂಗಲ್ಲ. ಅದಕ್ಕೆ ಕೂಗಿದಾರೆ ಅರ್ಸ್ಬಿಡನ ಕೂತ್ಕಮ್ಮಿ ಅನ್ಬಿಟ್ಟು ಪಕ್ಕದಲ್ಲರನ್ನ ಕೂರ್ಸ್ಕ ಕೂತವ್ರೆ. ನೀವು ಕೂಗಿದರೆ ಚಿಂತೆ ಇಲ್ಲ, ಎಲ್ಲರ ಮನಸ್ಸಲ್ಲಿ ಭಕ್ತಿ ತುಂಬಿರ್ಲಿ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ನಮ್ಮ ವೆಂಕಟೇಶ್ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು, ಸದ್ಗತಿಯನ್ನು, ಮುಕ್ತಿಯನ್ನು ಕೊಡೋದ್ರ ಜೊತೆಗೋಸ್ಕರವಾಗಿ ನಾವೆಲ್ಲರೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗುವಂತ ಈ ಪುಣ್ಯ ದಿವಸ ಭಗವಂತ ನಮ್ಮೆಲ್ಲರಿಗೂ ಕೂಡ ಕಲ್ಪಿಸಿದ್ದಾನೆ.
ಇವತ್ತು ತಬಲಾವಾದಕರಾಗಿ ಬಂದಿರತಕ್ಕಂಥ ಕೊಳ್ಳೆಗಾಲದ ಹೆಸರಾಂತ ಕಲಾವಿದರಾಗಿರ್ತಕ್ಕಂಥ, ಚಿಕ್ಕ ವಯಸ್ಸಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ಕಿಶೋರ್ ಅವ್ರಿಗೂ ಕೂಡ ಚಪ್ಪಾಳೆಯನ್ನು ಹೊಡಿತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸೋಣ. ಇನ್ನು ಕೀಬೋರ್ಡ್ ವಾದಕರಾಗಿರ್ತಕ್ಕಂಥ ಪ್ರಸನ್ನನವರು ಕೂಡ ಬಂದಿದ್ದಾರೆ. ಅವರು ಕೂಡ ಚಿಕ್ಕ ವಯಸ್ಸಲ್ಲಿ ಒಳ್ಳೆಯ ಹೆಸರನ್ನ ಪಡೆದಿರ್ತಕ್ಕಂಥದ್ದು, ಅವ್ರಿಗೂ ಕೂಡ ಚಪ್ಪಾಳೆಯನ್ನು ಹೊಡಿತಾ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸೋಣ. ರಿದಮ್ ಪ್ಯಾಡ್ ಕಲಾವಿದರಾಗಿರ್ತಕ್ಕಂಥ ಮಹೇಂದ್ರ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಚಪ್ಪಾಳೆಯನ್ನು ಹೊಡಿತಾ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸೋಣ. ನೆರೆದಿರ್ತಕ್ಕಂಥ ಎಲ್ಲಾರ್ಗೂ ಕೂಡ ಭಗವಂತ ಒಳಿತನ್ನ ಮಾಡಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ, ಪ್ರಥಮದಲ್ಲಿ ನಮ್ಮ ಕಳ್ಕೊಂಡಿರ್ತಕ್ಕಂಥ ವೆಂಕಟೇಶ್ ಅವರನ್ನ ಕೊಂಡಾಡುವಂತ ಒಂದು ಗೀತೆನ ಆಡ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಮುಂದಿನ ಭಾಗಕ್ಕೆ ಬರ್ತಕ್ಕಂಥ ಸಂದರ್ಭ.
ಹೆಗ್ಗೂರು ಗ್ರಾಮದಲ್ಲಿ ಬಾಳಿ ಬದುಕಿದ ವೆಂಕಟೇಶ್ವರೇ, ಕೈ ಹಿಡಿದ ಧರ್ಮ ಪತ್ನಿಯ ಬಿಟ್ಟು ಮಕ್ಕಳು ಮೊಮ್ಮಕ್ಕಳೆಲ್ಲರ ತೊರೆದು ವೈಕುಂಠವ ಸೇರಿದಿರ ವೆಂಕಟೇಶ್ವರೇ, ನಿಮಗೆ ಕೋಟಿ ನಮನಗಳು ಅಯ್ಯ. ವೆಂಕಟೇಶ್ವರೇ ಅಯ್ಯ ವೆಂಕಟೇಶ್ವರೇ. ನಾಲ್ಕು ಜನರ ಹೆಗಲಿನಲ್ಲಿ ಹೆಗ್ಗೂರು ಗ್ರಾಮದ ಬೀದಿಯಲ್ಲಿ ನಾಲ್ಕು ಜನರ ಹೆಗಲಿನಲ್ಲಿ ಹೆಗ್ಗೂರು ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ವೆಂಕಟೇಶವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ವೆಂಕಟೇಶವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಹೆಗ್ಗೂರು ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ವೆಂಕಟೇಶವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ವೆಂಕಟೇಶವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ, ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ದೊಡ್ಡಮ್ಮನವರ ಮನೆ ದೀಪ ಇಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ, ದೊಡ್ಡಮ್ಮನವರ ಮನೆ ದೀಪ ಇಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ಹೆಗ್ಗೂರು ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ವೆಂಕಟೇಶವರ ಮೆರವಣಿಗೆ, ಯಾರದವ್ವ ಮೆರವ ವೆಂಕಟೇಶವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ.
ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ನಿಮ್ಮ ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ, ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ನಾಲ್ಕು ಜನರ ಹೆಗಲಿನಲ್ಲಿ ಬೆಕ್ಕೂರು ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ವೆಂಕಟೇಶ್ವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ನಮ್ಮ ವೆಂಕಟೇಶ್ವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ. ಬಿದಿರ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ. ವೆಂಕಟೇಶವರೇ ಸ್ಥಳಕ್ಕೆ ಹೋದಿರ, ಕೈ ಹಿಡಿದ ಧರ್ಮ ಪತ್ನಿಯ ಬಿಟ್ಟು ಮಕ್ಕಳ ತಪ್ಪನೆ ಮಾಡಿ ಹೋದಿರ ವೆಂಕಟೇಶವರೇ. ಬಿದಿರ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ, ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದ. ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದ. ನಾಲ್ಕು ಜನರ ಹೆಗಲಿನಲ್ಲಿ ಹೆಗ್ಗೂರು ಗ್ರಾಮದ ಬೀದಿಯ ಯಾರದಪ್ಪ ಮೆರವಣಿಗೆ, ನಮ್ಮ ವೆಂಕಟೇಶವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ನಮ್ಮ ವೆಂಕಟೇಶವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ವೆಂಕಟೇಶವರೇ, ಜಗವ ಬಿಟ್ಟು ವೈಕುಂಠವ ಸೇರಿದಿರ ವೆಂಕಟೇಶವರೇ, ನಿಮಗೆ ಕೋಟಿ ನಮನಗಳು.
ಭಗವಂತ ಅವ್ರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ಮುಕ್ತಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ, ಭಗವಂತನ ಈ ಪುಣ್ಯವಾಗಿರ್ತಕ್ಕಂಥ ಈ ದಿವಸದಲ್ಲಿ ನಾವೆಲ್ಲರೂ ಕೂಡ ಭಕ್ತಿ ನಿಷ್ಠೆಯಿಂದ ಅವ್ರಿಗೋಸ್ಕರವಾಗಿ ಈ ದಿವಸವನ್ನು ನಾವೆಲ್ಲರೂ ಕೂಡ ಮುಡುಪಾಗಿಡೋಣ. ಯಾಕಂದ್ರೆ ಇನ್ಯಾವತ್ತು ಬರಲಾಗದಂತ ಸ್ಥಳಕ್ಕೆ ಹೋಗಿರ್ತಕ್ಕಂಥವರು, ನಾವು ಶಬರಿಮಲೆಗೆ ಹೋಗೋರ್ನ, ಮಹದೇಶ್ವರನ ಬೆಟ್ಟಕ್ಕೆ ಹೋಗೋರ್ನ ಬಸ್ ಹತ್ತುವ ತನಕ ನಾವು ನಿಂತುಬಿಟ್ಟು ನಾವು ಕಳಿಸ್ಬಿಟ್ಟು ಬರ್ತೀವಿ. ಆದ್ರೆ ಇನ್ಯಾವತ್ತೂ ಬರಲಾಗದಂತ ಸ್ಥಳಕ್ಕೆ ಹೋಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರಿಗೆ ಸ್ವಲ್ಪ ಹೊತ್ತುಗಳ ಕಾಲ ಕುಳಿತು ಭಗವಂತ ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನು, ವೈಕುಂಠವನ್ನ ನೀಡಪ್ಪ ಅಂತ ಕೇಳ್ಕೋಬೇಕೇ ಹೊರತು ಇನ್ನೇನು ಕೂಡ ಕೊಟ್ಟು ಕಳ್ಸಕ್ಕಾಗಲ್ಲ. ಇನ್ನೆಷ್ಟೇ ಹಣ ಮಡಗಿದ್ರು ಕೂಡ ಅವ್ರನ್ನ ಕರ್ಕೊ ಬರಕ್ಕಾಗಲ್ಲ ನೋಡಿ. ಇಷ್ಟೇ ಆತ್ಮ, ಇಷ್ಟೇ ಮನುಷ್ಯನ ಜನ್ಮ. ಯಾಕಂದ್ರೆ ಒಂದು ಸಾರಿ ಆತ್ಮಪಕ್ಷಿ ದೇಹವನ್ನು ಬಿಟ್ಟು ಹೋದ್ಮೇಲೆ ಅವನೆಂತ ವ್ಯಕ್ತಿ ಆಗಿದ್ರು ಕೂಡ ಮಣ್ಣೊಳ ಮಣ್ಣಿಗೆ ಹಾಕ್ಬೇಕು, ಇಲ್ಲ ಬೆಂಕಿ ಒಳಗೆ ಅವನ ಸುಟ್ಟು ಬೂದಿ ಮಾಡಬೇಕು ನೋಡಿ. ಉಟ್ಟ ಬಟ್ಟೆನೂ ಕೂಡ ಇಲ್ಲೇ ಬಿಟ್ಟು ಹೋಗ್ತಕ್ಕಂಥ ನಮ್ಮ ಸಂಗಡ ಬರ್ತಕ್ಕಂಥದ್ದು ಪರಮಾತ್ಮನ ದೈವ ಬಲ ಒಂದೇ. ಇವತ್ತು ನಮ್ಮ ವೆಂಕಟೇಶ್ವರಗೋಸ್ಕರವಾಗಿ ಸುಚರಿತೆಯಾಗಿರ್ತಕ್ಕಂಥ ಮಲೆಮಹದೇಶ್ವರ ಚರಿತ್ರೆ ಎಂಬತಕ್ಕಂಥ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳಿ ಆನಂದಿಸಿ ದೈವಾನುಕೃಪೆಗೆ ಪಾತ್ರರಾಗಂತ ಸಂದರ್ಭದಲ್ಲಿ ಪ್ರಥಮದಲ್ಲಿ ಇವರ ಕುಲದೇವನಾಗಿರ್ತಕ್ಕಂಥ ರಂಗನಾಥ ಸ್ವಾಮಿಯನ್ನ ಪ್ರಥಮದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ.
ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರೆಯಾದೆ ದೇವಾ, ಏಕೆ ದೂರಾದೆ? ಎಲ್ಲಿ ಮರೆಯಾದೆ ವಿಠಲ, ಏಕೆ ದೂರಾದೆ? ರಂಗ ಏಕೆ ದೂರಾದೆ? ಎಲ್ಲಿ ಮರೆಯಾದೆ? ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆ ನಿಂತೆ.